ಡಾಕ್ಟರ್ ಸರ್ವಪಲ್ಲಿ ರಾಧಾಕೃಷ್ಣನ್ ಅವರ ನೂರ ಮೂವತ್ತೇಳನೆಯ ಜನ್ಮದಿನದ ಅಂಗವಾಗಿ ರಾಯಭಾಗ ತಾಲೂಕು ಮಟ್ಟದ ಶಿಕ್ಷಕರ ದಿನಾಚರಣೆಯ ಕಾರ್ಯಕ್ರಮವನ್ನ ಪಟ್ಟಣದ ಶ್ರೀ ಮಹಾವೀರ ಭವನದಲ್ಲಿ ವಿಜೃಂಭಣೆಯಿಂದ ಜರುಗಿತು. ಈ ವೇಳೆ ತಾಲೂಕು ಹಾಗೂ ಜಿಲ್ಲಾ ಮಟ್ಟದ ವಿವಿಧ ಶಾಲಾ ಶಿಕ್ಷಕರಿಗೆ ಹಾಗೂ ಮಾಧ್ಯಮ ಮಿತ್ರರಿಗೆ ಪ್ರಶಸ್ತಿ ನೀಡಿ ಸನ್ಮಾನಿಸಲಾಯಿತು.
ಗುರುಗಳಿಗೆ ಹೆಂಗ ನಾವು ಗೌರವ ಕೊಡ್ತೀವಲ್ಲ ಪೂಜ್ಯರಿಗೆ, ಹಂಗೆ ನಿಮಗೂ ಶಕ್ತಿ. ರಾಜಕಾರಣಿಗಳಿಗೆ ಅಷ್ಟು ಗೌರವ ಇಲ್ಲ, ಆದ್ರೆ ಗುರುಗಳಿಗೆ ಅಷ್ಟು ಗೌರವ ಐತಿ. ನೀವು ಅದನ್ನು ತಿಳ್ಕೊಂಡವ್ರೇನೋ ನನಗೆ ಗೊತ್ತಿಲ್ಲ. ಅದಕ್ಕೆ ತಾವು.
ಈ ಸಂದರ್ಭದಲ್ಲಿ ಈ ಭವ್ಯ ವೇದಿಕೆಯಲ್ಲಿ ದಿವ್ಯ ಸಾನ್ನಿಧ್ಯ ವಹಿಸಿದ್ದ ತಾಳಕಟನಾಳ ಸಿದ್ಧರೂಢ ಮಠದ ಆತ್ಮಾನಂದ ಮಹಾಸ್ವಾಮಿಗಳು ವೇದಿಕೆಯನ್ನ ಉದ್ದೇಶಿಸಿ ಆಶೀರ್ವಚನ ನೀಡಿ, ಗುರುಬ್ರಹ್ಮ ಗುರುವಿಷ್ಣು ಗುರುದೇವೋ ಮಹೇಶ್ವರ ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರುವೇ ನಮಃ ಈ ನಾಣ್ಣುಡಿಯನ್ನ ಹೇಳುವುದರೊಂದಿಗೆ ಗುರುವಿನ ಅವತಾರಗಳ ಕುರಿತು ಬಣ್ಣಿಸಿದರು ಹಾಗೂ ಗುರುವಿನ ಗುಲಾಮನಾಗುವ ತನಕ ದೊರೆಯದು ಮುಕ್ತಿ ಎಂದರು. ನಂತರ ರಾಯಬಾಗ ಶಾಸಕರಾದ ಡಿಎಂ ಐಹೊಳೆ ಹಾಗೂ ಕುಡಚಿ ಶಾಸಕರಾದ ಮಹೇಂದ್ರ ತಮ್ಮಣ್ಣನವರು ಮಾತನಾಡಿ, ಹರ ಮುನಿದರೆ ಗುರು ಕಾಯುವನು, ಗುರು ಮುನಿದರೆ ಹರ ಕಾಯಲಾರ, ಹೀಗೆ ಶಿಕ್ಷಕರ ಮಹಿಮೆಯನ್ನ ಕೊಂಡಾಡಿದರು.
ನೂರ ಮೂವತ್ತೇಳನೆಯ ಡಾಕ್ಟರ್ ರಾಧಾಕೃಷ್ಣ ಅವರ ಜಯಂತಿ, ಶಿಕ್ಷಕರ ದಿನಾಚರಣೆ.
ಈ ಕಾರ್ಯಕ್ರಮದಲ್ಲಿ ರಾಯಭಾಗ ಮತಕ್ಷೇತ್ರದ ಶಾಸಕರಾದ ದುರ್ಯೋಧನ ಐಹೊಳೆಯವರು ದೀಪ ಪ್ರಜ್ವಲನೆಯೊಂದಿಗೆ ಸರ್ವಪಲ್ಲಿ ರಾಧಾಕೃಷ್ಣ ಅವರ ಫೋಟೋಗೆ ಪೂಜೆ ಮಾಡುವ ಮೂಲಕ ಕಾರ್ಯಕ್ರಮಕ್ಕೆ ಚಾಲನೆ ನೀಡಿದರು. ಈ ಸಂದರ್ಭದಲ್ಲಿ ಅಶೋಕ ಅಂಗಡಿ, ಸಂಜೀವ ಹುಲ್ಲೊಳ್ಳಿ, ರಾಯಭಾಗ ತಹಶೀಲ್ದಾರರಾದ ಸುರೇಶ ಮುಂಜೆ, ಬಸವರಾಜಪ್ಪ ಆರ್, ಕ್ಷೇತ್ರ ಶಿಕ್ಷಣಾಧಿಕಾರಿಗಳು ಕುಮಾರ್ ಮಾದರ ಹಾಗೂ ತಾಲೂಕಿನ ಪ್ರಾಥಮಿಕ ಹಾಗೂ ಪ್ರೌಢಶಾಲಾ ಮುಖ್ಯ ಶಿಕ್ಷಕರು ಹಾಗೂ ಸಹ ಶಿಕ್ಷಕರು, ಶಿಕ್ಷಣ ಪ್ರೇಮಿಗಳು ಇನ್ನಿತರರು ಭಾಗಿಯಾಗಿದ್ದರು. Ramesh Kamble, nine live news, Raybag.